ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರಿನ ಬನ್ನಿಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರದ ಯೋಜನೆಗಳ ಮಾಹಿತಿ ನೀಡುವ ಕುರಿತು ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಸಾಕ್ಷ್ಯಚಿತ್ರ ಪ್ರದರ್ಶನ ಮಾಡಲಾಯಿತು. ಅಭಿಯಾನದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಬ್ಯಾಂಕ್ ಸಿಬ್ಬಂದಿಗಳು ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ದೂರದರ್ಶನದೊಂದಿಗೆ ಫಲಾನುಭವಿ ಶ್ರೀನಿವಾಸ್ ಜನ್ಧನ್ ಬ್ಯಾಂಕ್ ಖಾತೆಯನ್ನು ಹೊಂದಿದ್ದು, ಈ ಮೂಲಕ ಸಾಲ ಸೌಲಭ್ಯ ಪಡೆಯಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಪಡೆದಿದ್ದೇನೆ ಮತ್ತು ಓಡಿ ಫೆಸಿಲಿಟಿ ಕೂಡ ಹೊಂದಿದ್ದೇನೆ. ಅದರಿಂದ ತುಂಬ ಉಪಯೋಗ ಆಗ್ತಿದೆ. ಅದರಿಂದ ದಯವಿಟ್ಟು ನೀವೆಲ್ಲರೂ ಸಹ ಆ ಜನ್ಧನ್ ಖಾತೆಯನ್ನು ನೀವು ನಿಮ್ಮ ಹತ್ತಿರದ ಬ್ಯಾಂಕ್ನಲ್ಲಿ ಪಡೆದುಕೊಳ್ಳಬೇಕಾಗಿ ನಾನು ಒಂದು ನನ್ನ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ.
ನಾನೊಂದು 400 ರೂಪಾಯಿ ಪ್ರತಿ ತಿಂಗಳು ಕಟ್ಟೋ
ಮತ್ತೋರ್ವ ಫಲಾನುಭವಿ ಸಂತೋಷ್ ಜೀವನ ಜ್ಯೋತಿ ಭೀಮಾ ಯೋಜನೆಯಡಿ ಹಣ ಉಳಿತಾಯ ಮಾಡುತ್ತಿದ್ದು, ಇಳಿ ವಯಸ್ಸಿನಲ್ಲಿ ಆರ್ಥಿಕವಾಗಲಿದೆ ಎಂದರು.
ಪ್ರಧಾನಮಂತ್ರಿ ಒಂದು ವಿಮೆಯನ್ನು ಹಾಕೊಂಡಿದ್ದೀನಿ ಯೂನಿಯನ್ ಬ್ಯಾಂಕಲ್ಲಿ. ಅದು ನಾನು ಎನಿ ಟೈಪ್ ಆಫ್ ರಿಸ್ಕ್ ಆಯಿತು ಅಂತಂದರೆ ಅದಕ್ಕೆ ನನಗೆ 2 ಲಕ್ಷದವರೆಗೂ ಕವರೇಜ್ ಇದೆ. ದಯವಿಟ್ಟು ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಅದು ಎಷ್ಟೋ ಜನಗಳಿಗೆ ಅದನ್ನು ಎನ್ರೋಲ್ ಆಗ್ತಾರೆ ಮತ್ತು ಅವ್ರು ಇನ್ನೊಂದು ನಾಲ್ಕೈದು ಜನಕ್ಕೆ ಹೇಳ್ತಾರೆ.
ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕರಾದ ಚಿದಾನಂದ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನರಿಗೆ ಜಾಗೃತಿ ಮೂಡಿಸಿದ್ದು, ಅರ್ಹರಿಗೆ ಯೋಜನೆಗಳ ನೋಂದಣಿ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಹೀಗೆ ಕಾರ್ಯಕ್ರಮಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುಷ್ಠಾನಗೊಳ್ಳುತ್ತೆ. ಆಗ ಎಲ್ಲರಿಗ ಒಂದು ಎಷ್ಟು ಅನುಕೂಲಗಳಿಗೂ ಬರುತ್ತೆ. ಈಗೇನಾಯ್ತು, ಕಾರ್ಯಕ್ರಮಗಳು ಅನುಷ್ಠಾನಗೊಳಿಸೋದು ಬೇರೆ, ಅದು ಎಲ್ಲರೂ ಸಾರ್ವಜನಿಕರಿಗೆ ರೀಚ್ ಆಗೋದು ಬೇರೆ. ಇಲ್ಲಿ ಏನು ಅಂತಾರೆ, ಸಾರ್ವಜನಿಕರ ಮನೆ ಬಾಗಿಲಿಗೆ ಈ ಕಾರ್ಯಕ್ರಮಗಳನ್ನ ತಗೊಂಡು ಹೋಗ್ತಿರೋದ್ರಿಂದ ಸಾರ್ವಜನಿಕರ ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ.